170 ರೂಪಾಯಿ ಪೆಟ್ರೋಲ್ ಹಾಕಿದ್ದಿ, 169 ರೂಪಾಯಿ ರೀಡಿಂಗ್ ಹೊಡ್ಯದ. ಇಲ್ಲಿ ಹೊಡೆದ್ರೆ 100 ರೂಪಾಯಿ ಪೆಟ್ರೋಲ್ ಬಂದಿಲ್ಲ. ಯಾವ್ದು ಬಾಟ್ಲಿಗೆ ಇಷ್ಟು ಮೋಸ ಮಾಡಿದ, ಗಾಡಿ ಗಿಟಾಗ ಎಷ್ಟು ಮೋಸ ಮಾಡ್ತೀನಿ ನೀನು? ನಾನು ರೊಕ್ಕ ಕೊಟ್ಟು ಬಾಟ್ಲಿಗೆ ಎದ್ರ ಹಾಕ್ಬೇಕು, ಗಾಡಿಗೆ ಎದ್ರ ಹಾಕ್ಬೇಕು ನೀನು? ರೂಲ್ಸ್ ಗೀನ್ ಐತೆ ನಿಂದು ಬಾಟ್ಲಿಗೆ ಹಾಕಲ್ಲ. 170 ರೂಪಾಯಿ ಪೆಟ್ರೋಲ್ ಹಾಕಿದ್ದಿ, 169 ರೂಪಾಯಿ ರೀಡಿಂಗ್ ಹೊಡ್ಯದ. ಇಲ್ಲಿ ಹೊಡೆದ್ರೆ 100 ರೂಪಾಯಿ ಪೆಟ್ರೋಲ್ ಬಂದಿಲ್ಲ. ಹಿಂಗ ನೀನ್ ಹಾಕದು? ಹಾ, ಮಾತಾಡೀಗ. ಏ, ನಾ ಯಾಕೆ ಸುಮ್ಮನೆ ಗಾಣ? ಯಾವ್ದು ಬಾಟ್ಲಿಗೆ ಇಷ್ಟು ಮೋಸ ಮಾಡಿದ, ಗಾಡಿ ಗಿಟಾಗ ಎಷ್ಟು ಮೋಸ ಮಾಡ್ತೀನಿ ನೀನು? ಎಷ್ಟು ಮಂದಿ ತಲೆ ಬಡ್ದಿದ್ದೀರಿ ನೀವು ಇಂಥ ಬಂಕ್ ಕಟ್ಟಕ್?
ಸರ್.
ರೊಕ್ಕ ಹಾಕಲ್ಲ ನಂದು.
ಬರೇ ಜಗಳ ಆಕೈತೆ ಇಲ್ಲಿ ಬರೇ.
ಜಗಳ ಆಕತ್ತದ್ರಿ, ಕರ್ಕಂಬ ಮೊದ್ಲತ್ನ.
ಈಗ ಒಂದು 170 ರೂಪಾಯಿ ಹಾಕೀನಿ ರೀ.
ಕರಿ. ನಾನು ರೊಕ್ಕ ಕೊಟ್ಟು ಬಾಟ್ಲಿಗೆ ಎದ್ರ ಹಾಕ್ಬೇಕು, ಗಾಡಿಗೆ ಎದ್ರ ಹಾಕ್ಬೇಕು ನೀನು?
ಅದು ಏನು 1 ಲೀಟ್ರ್.
ರೂಲ್ಸ್ ಗೀನ್ ಐತೆ ನಿಂದು ಬಾಟ್ಲಿಗೆ ಹಾಕಲ್ಲ ಅಂತ.
ರೊಕ್ಕ ವಾಪಸ್. ಫೋಟೋ ಹಾಕ್ತೀನಿ ನೋಡ್ರಿ, ಫೋಟೋ.
ಒಂದೇ ಸಲ ಆಯ್ತು.
ಕರ್ಸ.
ಬಾ, ಪೆಟ್ರೋಲ್ ಬಂಕ್ ಬಾ.
ಹ್ಞೂ ಸರಿ, ರೊಕ್ಕ ವಾಪಸ್ ಕೊಡ್ರಿ.
ಹಾ, 170 ರೂಪಾಯಿ ಪೆಟ್ರೋಲ್ ಹಾಕಿದ್ದಿ, 169 ರೂಪಾಯಿ ರೀಡಿಂಗ್ ಹೊಡ್ಯದ. ಇಲ್ಲಿ ಹೊಡೆದ್ರೆ 100 ರೂಪಾಯಿ ಪೆಟ್ರೋಲ್ ಬಂದಿಲ್ಲ. ಹಿಂಗ ನೀನ್ ಹಾಕದು? ಹಾ, ಮಾತಾಡೀಗ. ಏ, ನಾ ಯಾಕೆ ಸುಮ್ಮನೆ ಗಾಣ? ಯಾವ್ದು ಬಾಟ್ಲಿಗೆ ಇಷ್ಟು ಮೋಸ ಮಾಡಿದ, ಗಾಡಿ ಗಿಟಾಗ ಎಷ್ಟು ಮೋಸ ಮಾಡ್ತೀನಿ ನೀನು? ಎಷ್ಟು ಮಂದಿ ತಲೆ ಬಡ್ದಿದ್ದೀರಿ ನೀವು ಇಂಥ ಬಂಕ್ ಕಟ್ಟಕ್?
ಸರ್.
ರೊಕ್ಕ ಹಾಕಲ್ಲ ನಂದು.
ಬರೇ ಜಗಳ ಆಕೈತೆ ಇಲ್ಲಿ ಬರೇ.
ಜಗಳ ಆಕತ್ತದ್ರಿ, ಕರ್ಕಂಬ ಮೊದ್ಲತ್ನ.
ಈಗ ಒಂದು 170 ರೂಪಾಯಿ ಹಾಕೀನಿ ರೀ.
ಕರಿ. ನಾನು ರೊಕ್ಕ ಕೊಟ್ಟು ಬಾಟ್ಲಿಗೆ ಎದ್ರ ಹಾಕ್ಬೇಕು, ಗಾಡಿಗೆ ಎದ್ರ ಹಾಕ್ಬೇಕು ನೀನು? 170 ರೂಪಾಯಿ ಪೆಟ್ರೋಲ್ ಹಾಕಿದ್ದಿ, 169 ರೂಪಾಯಿ ರೀಡಿಂಗ್ ಹೊಡ್ಯದ. ಇಲ್ಲಿ ಹೊಡೆದ್ರೆ 100 ರೂಪಾಯಿ ಪೆಟ್ರೋಲ್ ಬಂದಿಲ್ಲ. ಯಾವ್ದು ಬಾಟ್ಲಿಗೆ ಇಷ್ಟು ಮೋಸ ಮಾಡಿದ, ಗಾಡಿ ಗಿಟಾಗ ಎಷ್ಟು ಮೋಸ ಮಾಡ್ತೀನಿ ನೀನು? ನಾನು ರೊಕ್ಕ ಕೊಟ್ಟು ಬಾಟ್ಲಿಗೆ ಎದ್ರ ಹಾಕ್ಬೇಕು, ಗಾಡಿಗೆ ಎದ್ರ ಹಾಕ್ಬೇಕು ನೀನು? ರೂಲ್ಸ್ ಗೀನ್ ಐತೆ ನಿಂದು ಬಾಟ್ಲಿಗೆ ಹಾಕಲ್ಲ. 170 ರೂಪಾಯಿ ಪೆಟ್ರೋಲ್ ಹಾಕಿದ್ದಿ, 169 ರೂಪಾಯಿ ರೀಡಿಂಗ್ ಹೊಡ್ಯದ. ಇಲ್ಲಿ ಹೊಡೆದ್ರೆ 100 ರೂಪಾಯಿ ಪೆಟ್ರೋಲ್ ಬಂದಿಲ್ಲ. ಹಿಂಗ ನೀನ್ ಹಾಕದು? ಹಾ, ಮಾತಾಡೀಗ. ಏ, ನಾ ಯಾಕೆ ಸುಮ್ಮನೆ ಗಾಣ? ಯಾವ್ದು ಬಾಟ್ಲಿಗೆ ಇಷ್ಟು ಮೋಸ ಮಾಡಿದ, ಗಾಡಿ ಗಿಟಾಗ ಎಷ್ಟು ಮೋಸ ಮಾಡ್ತೀನಿ ನೀನು? ಎಷ್ಟು ಮಂದಿ ತಲೆ ಬಡ್ದಿದ್ದೀರಿ ನೀವು ಇಂಥ ಬಂಕ್ ಕಟ್ಟಕ್?
ಸರ್.
ರೊಕ್ಕ ಹಾಕಲ್ಲ ನಂದು.
ಬರೇ ಜಗಳ ಆಕೈತೆ ಇಲ್ಲಿ ಬರೇ.
ಜಗಳ ಆಕತ್ತದ್ರಿ, ಕರ್ಕಂಬ ಮೊದ್ಲತ್ನ.
ಈಗ ಒಂದು 170 ರೂಪಾಯಿ ಹಾಕೀನಿ ರೀ.
ಕರಿ. ನಾನು ರೊಕ್ಕ ಕೊಟ್ಟು ಬಾಟ್ಲಿಗೆ ಎದ್ರ ಹಾಕ್ಬೇಕು, ಗಾಡಿಗೆ ಎದ್ರ ಹಾಕ್ಬೇಕು ನೀನು?
ಅದು ಏನು 1 ಲೀಟ್ರ್.
ರೂಲ್ಸ್ ಗೀನ್ ಐತೆ ನಿಂದು ಬಾಟ್ಲಿಗೆ ಹಾಕಲ್ಲ ಅಂತ.
ರೊಕ್ಕ ವಾಪಸ್. ಫೋಟೋ ಹಾಕ್ತೀನಿ ನೋಡ್ರಿ, ಫೋಟೋ.
ಒಂದೇ ಸಲ ಆಯ್ತು.
ಕರ್ಸ.
ಬಾ, ಪೆಟ್ರೋಲ್ ಬಂಕ್ ಬಾ.
ಹ್ಞೂ ಸರಿ, ರೊಕ್ಕ ವಾಪಸ್ ಕೊಡ್ರಿ.
ಹಾ, 170 ರೂಪಾಯಿ ಪೆಟ್ರೋಲ್ ಹಾಕಿದ್ದಿ, 169 ರೂಪಾಯಿ ರೀಡಿಂಗ್ ಹೊಡ್ಯದ. ಇಲ್ಲಿ ಹೊಡೆದ್ರೆ 100 ರೂಪಾಯಿ ಪೆಟ್ರೋಲ್ ಬಂದಿಲ್ಲ. ಹಿಂಗ ನೀನ್ ಹಾಕದು? ಹಾ, ಮಾತಾಡೀಗ.
ಏ, ನಾವ್ಯಾಕೆ ಸುಮ್ಮನೆ ಆಗೋಣ? ಯಾವ್ದು ಬಾಟ್ಲಿಗೆ ಇಷ್ಟು ಮೋಸ ಮಾಡಿದತ್ತ, ಗಾಡಿ ಗಿಟ್ಟಗೆ ಎಷ್ಟು ಮೋಸ ಮಾಡ್ತೀನಿ ನೀನು? ಎಷ್ಟು ಮಂದಿ ತಲೆ ಬಡ್ದಿದ್ದೀರಿ ನೀವು ಇಂಥ ಬಂಕ್ ಕಟ್ಟಕ್?
ಸರ್.
ರೊಕ್ಕ ಹಾಕಲ್ಲ ನಂದು.
ಬರೇ ಜಗಳ ಆಕೈತೆ ಇಲ್ಲಿ ಬರೇ.
ಜಗಳ ಹಾಕತ್ತದ್ರಿ, ಕರ್ಕಂಬ ಮೊದ್ಲತ್ನ ಕರಿ.
ಈಗ ಒಂದು 170 ರೂಪಾಯಿ ಹಾಕೀನಿ ರೀ.
ನಾನ್ ರೊಕ್ಕ ಕೊಟ್ಟು ಬಾಟ್ಲಿಗೆ ಆದ್ರ ಹಾಕ್ಬೇಕು, ಗಾಡಿಗೆ ಆದ್ರ ಹಾಕ್ಬೇಕು ನೀ. 170 ರೂಪಾಯಿ ಪೆಟ್ರೋಲ್ ಹಾಕಿದ್ದಿ, 169 ರೂಪಾಯಿ ರೀಡಿಂಗ್ ಹೊಡ್ಯದ. ಇಲ್ಲಿ ಹೊಡೆದ್ರೆ 100 ರೂಪಾಯಿ ಪೆಟ್ರೋಲ್ ಬಂದಿಲ್ಲ. ಯಾವ್ದು ಬಾಟ್ಲಿಗೆ ಇಷ್ಟು ಮೋಸ ಮಾಡಿದತ್ತ, ಗಾಡಿ ಗಿಟ್ಟಗೆ ಎಷ್ಟು ಮೋಸ ಮಾಡ್ತೀನಿ ನೀನು? ನಾನ್ ರೊಕ್ಕ ಕೊಟ್ಟು ಬಾಟ್ಲಿಗೆ ಆದ್ರ ಹಾಕ್ಬೇಕು, ಗಾಡಿಗೆ ಆದ್ರ ಹಾಕ್ಬೇಕು ನೀನು. ರೂಲ್ಸ್ ಗಿನ ಐತೆ ನಿಂದ ಬಾಟ್ಲಿಗೆ ಹಾಕಲ್ಲ. 170 ರೂಪಾಯಿ ಪೆಟ್ರೋಲ್ ಹಾಕಿದ್ದಿ, 169 ರೂಪಾಯಿ ರೀಡಿಂಗ್ ಹೊಡ್ಯದ. ಇಲ್ಲಿ ಹೊಡೆದ್ರೆ 100 ರೂಪಾಯಿ ಪೆಟ್ರೋಲ್ ಬಂದಿಲ್ಲ. ಹಿಂಗ ನೀನ್ ಹಾಕದು? ಹಾ, ಮಾತಾಡೀಗ.
ಸುಮ್ಮನೆ ಸುಮ್ಮನೆ ಆಗ್ಬಿಡ್ತಾರೆ ನೀವು.
ಏ, ನಾವ್ಯಾಕೆ ಸುಮ್ಮನೆ ಆಗೋಣ?
ಅವ್ರು ಸುಮ್ಮನೆ ಹೋದ್ರ ಸುಮ್ಮನೆ ಆಗ್ಬಿಡ್ತಾರೆ ಈಗ.
ಯಾವ್ದು ಬಾಟ್ಲಿಗೆ ಇಷ್ಟು ಮೋಸ ಮಾಡಿದತ್ತ, ಗಾಡಿ ಗಿಟ್ಟಗೆ ಎಷ್ಟು ಮೋಸ ಮಾಡ್ತೀನಿ ನೀನು? ಎಷ್ಟು ಮಂದಿ ತಲೆ ಬಡ್ದಿದ್ದೀರಿ ನೀವು ಇಂಥ ಬಂಕ್ ಕಟ್ಟಕ್?
ಸರ್.
ರೊಕ್ಕ ಹಾಕಲ್ಲ ನಂದು.
ಬರೇ ಜಗಳ ಆಕೈತೆ ಇಲ್ಲಿ ಬರೇ.
ಜಗಳ ಹಾಕತ್ತದ್ರಿ, ಕರ್ಕಂಬ ಮೊದ್ಲತ್ನ ಕರಿ.
ಈಗ ಒಂದು 170 ರೂಪಾಯಿ ಹಾಕೀನಿ ರೀ.
ನಾನ್ ರೊಕ್ಕ ಕೊಟ್ಟು ಬಾಟ್ಲಿಗೆ ಆದ್ರ ಹಾಕ್ಬೇಕು, ಗಾಡಿಗೆ ಆದ್ರ ಹಾಕ್ಬೇಕು ನೀನು.
ಅದು ಏನು 1 ಲೀಟ್ರ್
ರೂಲ್ಸ್ ಗಿನ ಐತೆ ನಿಂದ ಬಾಟ್ಲಿಗೆ ಹಾಕಲ್ಲ ಅಂತ.
ರೊಕ್ಕ ವಾಪಸ್. ಫೋಟೋ ಹಾಕ್ತೀನಿ ನೋಡ್ರಿ, ಫೋಟೋ.
ಕರ್ಸತ್ನ.
ಒಂದೇ ಸಲ ಆಯ್ತು.
ಕರ್ಸ.
ಬಾ, ಪೆಟ್ರೋಲ್ ಬಂಕ್ ಬಾ. ಹ್ಞೂ, ಸರಿ, ರೊಕ್ಕ ವಾಪಸ್ ಕೊಡ್ರಿ.
ಹಾ, 170 ರೂಪಾಯಿ ಪೆಟ್ರೋಲ್ ಹಾಕಿದ್ದಿ, 169 ರೂಪಾಯಿ ರೀಡಿಂಗ್ ಹೊಡ್ಯದ. ಇಲ್ಲಿ ಹೊಡೆದ್ರೆ 100 ರೂಪಾಯಿ ಪೆಟ್ರೋಲ್ ಬಂದಿಲ್ಲ. ಹಿಂಗ ನೀನ್ ಹಾಕದು? ಹಾ, ಮಾತಾಡೀಗ.
ಸುಮ್ಮನೆ ಸುಮ್ಮನೆ ಆಗ್ಬಿಡ್ತಾರೆ ನೀವು.
ಏ, ನಾವ್ಯಾಕೆ ಸುಮ್ಮನೆ ಆಗೋಣ?
ಅವ್ರು ಸುಮ್ಮನೆ ಹೋದ್ರ ಸುಮ್ಮನೆ ಆಗ್ಬಿಡ್ತಾರೆ ಈಗ.
ಯಾವ್ದು ಬಾಟ್ಲಿಗೆ ಇಷ್ಟು ಮೋಸ ಮಾಡಿದತ್ತ, ಗಾಡಿ ಗಿಟ್ಟಗೆ ಎಷ್ಟು ಮೋಸ ಮಾಡ್ತೀನಿ ನೀನು? ಎಷ್ಟು ಮಂದಿ ತಲೆ ಬಡ್ದಿದ್ದೀರಿ ನೀವು ಇಂಥ ಬಂಕ್ ಕಟ್ಟಕ್?
ಸರ್.
ರೊಕ್ಕ ಹಾಕಲ್ಲ ನಂದು.
ಬರೇ ಜಗಳ ಆಕೈತೆ ಇಲ್ಲಿ ಬರೇ.
ಜಗಳ ಹಾಕತ್ತದ್ರಿ, ಕರ್ಕಂಬ ಮೊದ್ಲತ್ನ ಕರಿ.
ಈಗ ಒಂದು 170 ರೂಪಾಯಿ ಹಾಕೀನಿ ರೀ.
ನಾನ್ ರೊಕ್ಕ ಕೊಟ್ಟು ಬಾಟ್ಲಿಗೆ ಆದ್ರ ಹಾಕ್ಬೇಕು, ಗಾಡಿಗೆ ಆದ್ರ ಹಾಕ್ಬೇಕು.